ಹಾಗಾಗಿ ಇವತ್ತು ಅಜ್ಜಪ್ಪ ಬಂದಿದ್ದಾರೆ ನೋಡಿ. ಅಜ್ಜಪ್ಪ ಬೇರೆ ಒಳ್ಳೆ ಸ್ಟ್ರಿಕ್ಟ್ ಆಫೀಸರ್ ಇದ್ದಂಗೆ. ಅವರಿಗೆ ಬಂದಾಗ ಎಲ್ಲನೂ ಊಟೋಪಚಾರ ಆಗಿರ್ಬೋದು, ಎಲ್ಲನೂ ಕೂಡ ಕರೆಕ್ಟ್ ಆಗಿರಬೇಕು. ಇಲ್ಲ ಅದೆಲ್ಲ ಹೆಂಗೆ ಹೆಂಗೆ ಮಾಡಿರೋ?
ಹ್ಯಾಂಗ ಅಂತ ಮೊದಲು ಮದಿಯಪ್ಪ, ಈಗ ನಂಗಲ್ಲ.
ಹಾಂ ಹಾಂ ಹಾಂ, ಊಟಕ್ಕೆಲ್ಲ ಎಂತ ಮಾಡಿರೋ ಹಾಗೆ?
ಎಲ್ಲ ಈಗ ಮಾಡ್ದಂಗೆ ಮಾಡೋದು ತರಕಾರಿ ಎಲ್ಲ ನೋಡು, ನಮ್ಮ ಅಪ್ಪ ನೋಡ್ಕೊಂಡು ನಾನು ನೋಡ್ಕೊಂಡು ಎಲ್ಲ ಕಾಮಕೊಳ್ಳಿ ಹೋಗೋರು ಹೋಗೋದು.
ಹಾಂ, ನೀವು ನೋಡೋಕೊಲ್ಲಿಲ್ವಾ? ನೋಡಿ ಓಕೆ ಫ್ರೆಂಡ್ಸ್, ನೋಡಿ ಅಮ್ಮನ ಸ್ಟೈಲಲ್ಲಿ ಈಗ ಮಧ್ಯಾಹ್ನ ಊಟಕ್ಕೆ ಚಿಕನ್ ಸಾರು ರೆಡಿ. ಇದು ಭೂಮಿ ಅಡಿಯಲ್ಲಿ ಗಡ್ಡೆನೂ ಕೂಡ ಬೆಳೆಯುತ್ತೆ. ಹಾಗೆ ಬಳ್ಳಿ ಇರ್ತದೆ ನೋಡಿ, ಬಳ್ಳಿಗೂ ಕೂಡ ಒಂದು ಕಾಯಿ ಆಗ್ತದೆ, ಅದು ವಿಶೇಷ. ನಮಗೀಗ ಹಿಟ್ಟುಮ್ಮನ ಮನೆಗೆ ಬರುವಾಗ ಒಂದು ವಿಶೇಷ ರೀತಿಯಾದಂಥ ಸಣ್ಣ ಸಣ್ಣ ಕಾಯಿಗಳು ಸಿಕ್ಕಿದೆ ನೋಡಿ. ಈಗ ಎಲ್ಲ ಕಡೆನೂ ಅಷ್ಟೇ ಗೇರು ಹೂವುಗಳು ಜಾಸ್ತಿ ಅಲ್ವಾ ನೋಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ ಅನ್ಕೊಂತೀನಿ ಫ್ರೆಂಡ್ಸ್. ನಿನ್ನೆ ಸಂಕ್ರಾಂತಿ ಹಬ್ಬ ಪ್ರತಿಯೊಬ್ಬರ ಮನೆಯಲ್ಲೂ ಚೆನ್ನಾಗಾಯಿತು ಅಂತ ಅನ್ಕೊತಾ ಇದ್ದೀನಿ. ಹಾಗೆ ನಿನ್ನೆ ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬ ಹೇಗಾಯಿತು ಬುಕ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಅವರೆಲ್ಲರೂ ಕೂಡ ನೋಡಿ ಅಂತ ಹೇಳ್ತೀನಿ. ಮತ್ತು ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. Let's go friends. Okay friends, green and green combination ಹೇಗಿದೆ ಅಂತ ಕಾಮೆಂಟ್ ತಿಳಿಸಿ. ಮತ್ತು ಇವಾಗ ತಿಂಡಿ ಹಾಕಿ ನಾವೆಲ್ಲ ಕೆಲಸ ಶುರು ಮಾಡಿದ್ದೀವಿ. ನಾನು ಕೊಟ್ಟಿಗೆ ಕೆಲಸ ಆಗಿರ್ಬೋದು, ಕೋಳಿಗಳನ್ನ ಹೊರಗೆ ಬಿಡೋದು, ದಿನನಿತ್ಯದ ಎಲ್ಲ ಕೆಲಸಗಳನ್ನು ಬೆಳಗ್ಗೆದ್ದೆಲ್ಲನೂ ಮುಗಿಸೋದಾಗಿದೆ. ಹಾಗೆ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ಕೊನೆಯವರೆಗೂ ನೋಡಬೇಕು. ಮತ್ತು ಇವತ್ತು ಗಡ್ಡೆ ಬಗ್ಗೆ ಹೇಳ್ತಾ ಇದ್ದೀನಿ ಗೈಸ್. ಹಾಗೆ ಮತ್ತು ನಮ್ಮ ಅಜ್ಜಪ್ಪ ಬಂದಿದ್ದಾರಲ್ಲ, ಅವರನ್ನು ಮಾತಾಡಿಸ್ತಾ ಇದ್ದೀನಿ. ನೋಡೋಣ ಆಯಿತಾ. ಅವರು 2 ದಿನ ಉಳಿತೆ ಅಂತ ಬಂದಿದ್ದಾರೆ. ಇವತ್ತೇ ಹೋಗ್ತಾರೆ ಮತ್ತು ನಾಳೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಅವ್ರಿಗೊಂಥರ ಮೂಡ್ ತಿರುಗಿದಾಗ ಎಷ್ಟೊತ್ತಿಗೆ ಮನೆಗೆ ಹೋಗ್ತಾರೆ, ಎಷ್ಟೊತ್ತಿಗೆ ಇಲ್ಲಿ ಬರುವಂಥ ಮೂಡ್ ಬರುತ್ತೆ ಅಂತ ಗೊತ್ತಿಲ್ಲ. ಹಾಗೆ ಆಯ್ತಾ ಗೈಸ್. ಹಾಂ, ಇವಾಗ ಬನ್ನಿ ಮತ್ತು ಇವತ್ತು ಏನೆಲ್ಲ ಆಗುತ್ತೆ ಅಂತ ನೋಡ್ತಾ ಹೋಗಬೇಕಲ್ಲ. ಹಾಗಾಗಿ ಬೆಳಗಿನ ತಿಂಡಿ ಚಪಾತಿ. ಹಾಗೆ ನಿನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಸಾನ್ಬಳೆಕಾಯಿ ಹಾಕಿ ಸಾರನ್ನು ಮಾಡಿದ್ರ, ಹಾಗೆ ಆ ಕಾಳು ಸಾರನ್ನೆಲ್ಲ ಹಾಕ್ಕೊಂಡು ತಿಂಡಿಯನ್ನು ಮುಗಿಸಿದ್ದಾಯಿತು. ಈಗ ಮತ್ತೆ ಅಡುಗೆ ಕೆಲಸ ಎಲ್ಲ ಶುರು ಮಾಡ್ತಿದ್ದೀವಿ. ಅಜ್ಜಪ್ಪ ಬಂದಿದ್ದಾರೆ ನೋಡಿ, ಹಾಗಾಗಿ ಚಿಕನ್ ಸಾರು ಮಾಡ್ತಾಯಿದ್ದೀವಿ. ಈ ನಾನ್ ವೆಜಿಟೇರಿಯನ್ಸ್ ಎಂತ ಹೇಳಿ, ನಾನ್ ವೆಜಿಟೇರಿಯನ್ಸಲ್ಲೆಲ್ಲ ಹೇಗೆ ಅಂತಂದರೆ ನೆಂಟರಾಗಿರ್ಬೋದು, ಹಾಗೆ ಏನಾರು ಒಂದು ಫಂಕ್ಷನ್ನು ಹಬ್ಬಗಳು ಬಂದು ಮಾರನೇ ದಿವಸನೇ ನಮ್ಮಲ್ಲಿ ನಾನ್ ವೆಜಿಟೇರಿಯನ್ಸ್ ಊಟಗಳನ್ನು ಮಾಡೋದು ಜಾಸ್ತಿ. ಹಾಗಾಗಿ ಇವತ್ತು ಅಜ್ಜಪ್ಪ ಬಂದಿದ್ದಾರೆ ನೋಡಿ. ಅಜ್ಜಪ್ಪ ಬೇರೆ ಒಳ್ಳೆ ಸ್ಟ್ರಿಕ್ಟ್ ಆಫೀಸರ್ ಇದ್ದಂಗೆ. ಅವರಿಗೆ ಬಂದಾಗ ಎಲ್ಲನೂ ಊಟೋಪಚಾರ ಆಗಿರ್ಬೋದು, ಎಲ್ಲನೂ ಕೂಡ ಕರೆಕ್ಟಾಗಿರಬೇಕು. ಇಲ್ಲ ಅಂತಂದರೆ ಮನೆಗೆ ಹೋಗ್ಕೊಂಡಾಯ್ತು ಯಾರು ಬಂದಾಗ ಹಾಗೆ ಹೇಳ್ತಾ ಇರ್ತಾರೆ. ಅವ್ರ ಮನೆಗೆ ಹೋಗಿದ್ದೆ ನಾನು ಉಳಿಯೋಕೆ, ಮಗಳ ಮನೆಗೆ ಹೋಗಿದ್ದೆ ಉಳಿಯೋಕೆ ನಾನು, ನನಗೆ ಕೋಳಿ ಸಾರು ಮಾಡಿ ಹಾಕಲೇ ಇಲ್ಲ, ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಹಾಗಾಗಿ ಅಜ್ಜಪ್ಪನ ಹರಕೆನೂ ಕೂಡ ತೀರಿಸ್ಬೇಕು. ಮತ್ತು ನಿನ್ನೆ ನಮ್ಮದು ಹಬ್ಬ ಕೂಡ ಆಯಿತು. ಹಾಗಾಗಿ ಇವತ್ತು ಒಂದು ಚಿಕನ್ ಊಟ ಮಾಡಿಬಿಡುವ ಅಂತ ತಯಾರು ಮಾಡ್ತಾಯಿದ್ದೀವಿ. ಅಮ್ಮ ಮಾಡ್ತಾಯಿದ್ದಾರೆ ಗೈಸ್. ಹಾಗೆ ನಾನು ಅಮ್ಮನಿಗೋಸ್ಕರ ಹೆಲ್ಪ್ ಮಾಡಿಕೊಡೋದು, ಮತ್ತು ನನಗೆ ಅದು ಇದು ಕೆಲಸ ಇದ್ದದ್ದು ಇರ್ತದೆ ನೋಡಿ, ಅದೆಲ್ಲನೂ ನಾನು ಪೂರೈಸೋದು. ಅಮ್ಮ ಅಡುಗೆ ಕೆಲಸವನ್ನು ಮಾಡಿದ್ರೆ ಆಯಿತು ಇವತ್ತು. ಹಾಗೆ ಆಯಿತಾ, ಬನ್ನಿ ಶುರು ಮಾಡೋಣ ಇವತ್ತಿನ ಬ್ಲಾಗನ್ನು. ಓಕೆ ಫ್ರೆಂಡ್ಸ್, ನಮ್ಮ ಅಜ್ಜಪ್ಪ ನೋಡಿ. ಅಜ್ಜಪ್ಪ ಹಾಯ್.
ಆರಾಮಿದ್ರಾ?
ಆ.
ಕಡೆಗ ತಿಂಡಿ ಆಯ್ತಾನೋ?
ಥಂಡಿ ಹೆಚ್ಚಾಗೋದು.
ಥಂಡಿ ಆಗದಿಯಾ?
ಹಾಂ.
ಹ್ಞೂ, ತಿಂಡಿ ಆಯ್ತಾ ಕೇಳಿದೆ, ಚಾ ಕುಡ್ದಾಯ್ತಾ ಕೇಳಿದೆ.
ಚಹಾ ಕುಡ್ದಾಗ.
ಹೌದಾ? ಹಸುವಾಯ್ತಾ ಈಗ ಮತ್ತೆ?
ಇನ್ನೂ ಹಸು ಆಯ್ತು, ಮುಖ ತಡೋದು.
ಹಾಂ, ಕಡೆ ಮತ್ತೆಂತ ಸುದ್ದಿ?
ಮತ್ತೆಂತ ಇಲ್ಲ.
ಮತ್ತೆಂಥದ್ದು ಇಲ್ವಾ?
ಮತ್ತೆಂತಿಲ್ಲ, ಒಂದೊಂದು ಪಾನಕ ಮಾಡಿಕೊಡೋನಪ್ಪ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಪಾನಕ ಮಾಡಿಕೊಡು ಅಂದೀರಾ?
ಹಾಂ.
ಯಾರು ಕೂಡ? ಮಗಳು ಕೂಡ?
ಹಾಂ.
ಹ್ಞೂ, ಕಡೆಗ ಮತ್ತೆಂತ ಸುದ್ದಿ?
ಮತ್ತೆಂತ ಇಲ್ಲ.
ಹ್ಞೂ, ನೀವು ಮೊದಲು ಎಂತೆಂಥ ಕೆಲಸ ಮಾಡ್ತೀರಿ?
ಮೊದಲೇ ಸೊಪ್ಪು ಹೊರೋದು, ಗಂಟೆ ಕಾವುದು, ಗೊಬ್ಬರ ತಗೋದು,
ಹಾಂ. ಹಾಂ. ಹಾಂ.
ತೋಟದ ಕೆಲಸ, ಮನೆ ಕೆಲಸ, ಮತ್ತು ಕೊಟ್ಟಿ ಕಟ್ಟೋದು.
ಹಾಂ. ಹಾಂ. ಹಾಂ, ಎಂತ ಕೊಟ್ಟಿ ಕಟ್ಟೋದು?
ಮರಕ್ಕೆ, ಅಡ್ಕೆ ಮರಕ್ಕೆ.
ಅಡ್ಕೆ ಮರಕ್ಕೆ ಕೊಟ್ಟಿ ಹಾಕೋದು.
ಕೊಟ್ಟೆ ಹಾಕೋದು ಮೊದಲೇ. ಮೊದಲು ಕೊಟ್ಟೆ ಐತಿ, ಬೊದ್ದಿಲ್ಲಾಗಿತ್ತು.
ಹಾಂ. ಹಾಂ.
ಕಡೆಗೂ ಕೊನೆಗೆ ಹೋಗೋದು.
ಹಾಂ.
ಕಡೆಗೆ ಈಗ ಮದ್ದು ಹೊಡೋದು.
ಹಾಂ.
ಕೊನೆಗೆ ಹೋಗೋದು.
ಕೊನೆಗೆ ಹೋಯ್ಕೆ ಮದ್ದೊಡುಕಲ್ಲ ಎಲ್ಲೆಲ್ಲಿ ಹೋಯ್ತೀರಿ?
ಅಲ್ಲಿ ಗಟ್ಟೆಲ್ಲ ಹೋಗ್ತಿದ್ದು.
ಗಟ್ಟಿಗೆ ಅಂದರೆ ಎಲ್ಲಿ? ಸಿರ್ಸಿ.
ಸಿರ್ಸಿ.
ಹಾಂ, ಸಿರ್ಸಿ ಊರಿಗೆ ನಮ್ಮ ಕಡೆ ಎಲ್ಲ ಘಟ್ಟ ಅಂತ ಹೇಳ್ತಾರೆ ಹಾಗೆ ನೋಡಿ.
ಹ್ಞೂ, ಅವ್ರಿಗೆ ಹೋಗ್ತಿದ್ದು.
ಹಾಂ, ಸಿರ್ಸಿಗೆಲ್ಲ ಹೋಗಿ ಕೊನಿಕೆಗೆಲ್ಲ ಮಾಡ್ತೀರಾ?
ಹೌದು.
ಅವಾಗ ದುಡ್ಡು ಹೆಂಗೆ ಕೊಡ್ತೀರೋ ಕೆಲಸ ಮಾಡೋದಕ್ಕೆಲ್ಲ?
ದುಡ್ಡು ಭಾಳ ಕಡಿಮೆ.
ಹಾಂ.
1000ಕ್ಕೆ ಕೊನೆ ಕೊಯ್ದು 30 ರೂಪಾಯಿ, 40 ರೂಪಾಯಿ ಕೊನೆ ಸಾವಿರಕ್ಕೆ.
1000ಕ್ಕೆ? ಈಗ ಒಂದು ಕೊನೆಗೆ 30-40 ರೂಪಾಯಿ ಅಂತಾರೆ.
ಹಾಂ, 40 ರೂಪಾಯಿ ಆಗುತ್ತೆ ಈಗ.
ಹ್ಞೂ, ಅದೇಯ.
ಹಾಂ, ಎಂತ ಮಾಡೋದು?
ಹೌದು.
ಆಗಿನ ದಿವಸ ಹಂಗೆ, ಈಗಿನ ದಿವಸ ಹಿಂಗೆ.
ಹ್ಞೂ, ಅದೇಯ. ನಿಮಗೆ ಜಮೀನೆಲ್ಲ ರಾಶಿ ಇತ್ತ ಹಾಗೆ ಮೊದಲೇ?
ಇಲ್ಲಪ್ಪ, ಜಮೀನು ಹೆಚ್ಚಿಲ್ಲ ಅದು.
ಹಾಂ. ಹ್ಞೂ, ಎಲ್ಲ ಕೆಲಸ ಮಾಡೇ ಜೀವನ ಮಾಡೋದೇ ಆಗಿತ್ತು.
ಕೆಲಸ ಮಾಡ್ಕೊಂಡು ಜೀವನ ಮಾಡೋದಾಗಿತ್ತು.
ಹ್ಞೂ, ಕಡೆ.
ಜಮೀನು ಭಾಳ ಇಲ್ಲ ಆಗಿತ್ತು.
ಹಾಂ, ಕಡೆ ನಿಮ್ಗೆ ಎಷ್ಟು ವರ್ಷನಾಗ ಮದುವೆ ಆಗಿತ್ತು?
ನನಗೆ
ಹಾಂ.
16-17 ವರ್ಷ ಮದುವೆ ಆಗಿತ್ತು ಅದು.
16-17 ವರ್ಷದಾಗ ಮದುವೆ ಆಗಿತ್ತಾ?
ಹ್ಞೂ, ಅಂತಾರೆ ಅಪ್ಪ ಮನೇಲಿ ಕೆಲಸ ಮಾಡೋರಿಲ್ಲ ಹೇಳಿ ಕೈಲಿ ಆದಷ್ಟು ಮೊದಲೇ ಮದುವೆ ಮಾಡಿದ.
ಹ್ಞೂ. ಹಾಂ, ಬೇಗ ಮದುವೆ ಮಾಡಿ. ಹೌದಾ? ಯಾವ ಊರಿಂದ ಹೆಣ್ಣು ತಕ ಬಂದಿರೋ ನಿಮಗೆ?
ಮಂಕಿ ಮಂಕಿ.
ಮಂಕಿ.
ಹ್ಞೂ.
ಹೆಂಡತಿ ಹೆಸರೆಂಥದ್ದು?
ಆ.
ಹೆಂಡತಿ ಹೆಸರೆಂಥದ್ದು?
ಅವ್ರ ಹೆಸರು ಲಕ್ಷ್ಮಿ ಅಲ್ಲಿ.
ಲಕ್ಷ್ಮಿ.
ಹ್ಞೂ.
ಹ್ಞೂ, ಕಡೆಗ?
ಅಡುಗೇನಿಲ್ಲ.
ಹಾಂ.
ಈಗ ಹೋಗೋಣ ಗೋವಾಕ್ಕೆ.
ಅಪ್ಪ ಗೋವೆ ಹಾಕ್ಲಿಕ್ಕೆ ಹೋಗೋದಿಯಾ?
ಹಾಂ, ಗೋವಾಕ್ಕೆ ಹೋಗಿ.
ಹೌದು, ಎಷ್ಟು ವರ್ಷ ಆಯಿತು ಗೋವೆ ಹಾಕ್ಲಿಕ್ಕೆ ಹೋಗಿ?
ಗೋವಾಕ್ಕೆ ಈಗ 8 ವರ್ಷ ಆಗೋಯ್ತು.
7-8 ವರ್ಷ ಆಗೋಯ್ತಾ?
ಆಗೋಯ್ತು.
ಹ್ಞೂ, ಈಗ ನೀವೊಬ್ಬರೇ ಹಂಗಾರೆ?
ಹಾಂ.
ಹ್ಞೂ, ಇದೆಲ್ಲ ಹೆಂಗೆ ಹೆಂಗೆ ಮಾಡಿರೋ?
ಹ್ಯಾಂಗ ಅಂತ ಮೊದಲು ಮದುವೆಯಪ್ಪ.
ಹಾಂ. ಹಾಂ.
ಈಗ ನಂಗಲ್ಲ.
ಹಾಂ, ಊಟಕ್ಕೆಲ್ಲ ಎಂತ ಮಾಡಿರೋ ಹಾಗೆ?
ಎಲ್ಲ ಈಗ ಮಾಡ್ದಂಗೆ ಮಾಡೋದು ತರಕಾರಿ.
ಹಾಂ, ಎಂತೆಂತ ಮಾಡಿರೋ?
ಅಂದರೆ ಕೋಳಿ ಗಿಳಿ ಇಲ್ಲ ಆಗಿತ್ತು ಮೊದಲು.
ಹಾಂ, ಊರ್ಕೋಳಿನೇ ಆಗಿತ್ತು.
ಊರ್ಕೋಳಿ ಎಲ್ಲರೂ ನಗ್ನಾಗ ತಿಂಗಳಾದ ಮೇಲೆ ಹೋದ್ರೆ ಊರ್ಕೋಳಿ ಮಾಡ್ತೀವಿ ಅಷ್ಟೇ.
ಹಾಂ. ಹಾಂ. ಹ್ಞೂ.
ಊರ್ಕೋಳಿ ಸಿಕ್ಕುವುದಿಲ್ಲ ಅವತ್ತೆಲ್ಲ.
ಹಾಂ, ಮಧ್ಯಾಹ್ನ ಊಟಕ್ಕೆ ಎಂತೆಂತ ಮಾಡ್ಯಾರೋ, ಎಂತೆಂತ ಸಾರು ಮಾಡ್ಯಾರೋ?
ಎಂತ ಎಂಥದ್ದಿಲ್ಲ.
ನೆನಪಿಲ್ವಾ?
ನೆನಪಿಲ್ಲ.
<laughs> ಅದೆಲ್ಲ ತರಕಾರಿ ಸಾರಯ್ಯ.
ತರಕಾರಿ ಸಾರೇ ಮತ್ತು ಕೋಳಿ ಸಾರಿಲ್ಲ.
ಹೌದಾ? ನೀವು ಯಾವ ಥರ ಡ್ರೆಸ್ ಹಾಕೊಂಡಿರಿ? ಅಂಗಿ ಯಾವ ಥರ ಹಾಕೊಂಡಿರಿ?
ನಂಗೆ ಹಂಬಲ.
ನೆನಪಿಲ್ವಾ? ಹಾಂ, ಫೋಟೋ ಹೊಡೋದೆಲ್ಲ ಎಂಥದ್ದಿಲ್ಲಾಗಿತ್ತು ಅಲ್ಲ?
ಎಲ್ಲ ಫೋಟೋ ಗೀಟೋ ಏನೂ ಇಲ್ಲ.
ಹಾಂ.
ಆಗೆಲ್ಲ ಫೋಟೋನೇ ಇಲ್ಲ.
ಹಾಂ, ಹೆಣ್ಣು ನೋಡೋದೆಲ್ಲ ಹೆಂಗೆ ಮಾಡ್ತೀರೋ ಹಾಗೆ?
ಹ್ಞೂ. ಹಾಂ.
ಹೆಣ್ಣು ನೋಡೋದು, ಹೆಣ್ಣು ನೋಡೋದಲ್ಲವಾ?
ಹಾಂ. ಎಣ್ಣೆ ನೋಡು, ನಮ್ಮ ಅಪ್ಪ ನೋಡ್ಕೊಂಡು ನಾನು ನೋಡ್ಕೋಗಿನ.
<laughs> ನೀವು ನೋಡೋಕೊಲ್ಲಿಲ್ವಾ?
ಎಣ್ಣೆ ಕಾಮಕೊಳ್ಳಿ.
ಹೌದಾ?
ಹಾಂ.
ಮದಿದಿನ ನೋಡಂದಯ್ಯ.
ಹಾಂ.
ಹಾಂ
ಅಮ್ಮ ಹೆಣ್ಣು ನೋಡ್ಕೊ, ತಮ್ಮ ಹೆಣ್ಣು ನೋಡ್ಕೊಬಂದಿನಿ, ನಗ್ನ ಇಟ್ಕೊಬಂದ್ಬಿಟ್ಟಿದೆ ಅಂದ.
ಹಾಂ ಹಾಂ, ಅಪ್ಪ ತೋರ್ಸಂದು ಮದಿ ಅದಂದು ಅಲ್ಲ?
ಏ ಆಯಿತು, ಏನು ಮಾಡ್ತಾರೆ. ಹಾಂ, ಅಪ್ಪ ತೋರಿಸೋಣ ಮದುವೆ ಅದು.
ಅಪ್ಪ ನೋಡ್ಕೊ ಬಂದಂದಯ್ಯ. ಹ್ಞೂ, ಕಡೆಗ ನಿಮ್ಮ ಮಕ್ಕಳು ಹಾಗೆ ಮಾಡಿರ, ನೀವು ಹೋಗಿ ನೋಡ್ಕೊ ಬಂದಂದ ನಿಮ್ಮ ಮಕ್ಕಳು ಮದುವೆ ಆದಂದ?
ಅದೇ ಅಂತಾರೆ. ಹಾಂ, ನಾನು ಏನು
ಹಾಂ, ನೀವು ಮಕ್ಕಳಿಗೆಲ್ಲ ಮದುವೆ ಮಾಡ್ಬೇಕಾರೆ ನಿಮ್ಮ ಸೊಸ್ತಿದ್ದನ್ನು ನೀವೇ ಹೋಗಿ ನೋಡ್ಕೊ ಬಂದಂದ?
ಹೌದು. ಅಲ್ಲಪ್ಪ, ಅವರು ಮೊದಲು ತಗೊಂಡು ತೋರಿಸಿದ್ರು ಮಕ್ಕಳು.
ಹಾಂ, ಮಗದೀರ್ನೆ ಮಗರ್ದೀರ್ನೆ ಕರ್ಕೊಂಡೋಗಿ ಮೊದಲು ತೋರ್ಸೋದಲ್ಲ?
ಈಗಿನ ದಿವಸ ಹಂಗೆ ಒಂದಾಗೆಲ್ಲ ಮೊದಲು ನೋಡೋದು.
ಹೌದು. ಹ್ಞೂ,
ನಾವು ನೋಡ್ರು ಅವ್ರು ಕಬಲಾಗ್ತದೆಯಾ?
ಸರಿ ಆಯ್ತದಯ್ಯ.
ಸರಿ ಆಗೋದಿಲ್ಲ.
ಹಾಂ, ಅದೇಯ, ಹಿಂಗೆಲ್ಲ ಇತ್ತು ಅಲ್ಲ ಮೊದಲೇ?
ಮೊದಲು ಇತ್ತು ಎಂತ ಮಾಡೋದು.
ಹ್ಞೂ, ಅದೇಯ.
ಮೊದಲ ಕಾಲ ಬೇರೆ, ಈಗಿನ ಕಾಲ ಬೇರೆ.
ಮೊದಲು ನೀವು ನಿಮ್ಮ ಮನೇಲಿ ಎಂತೆಂಥ ಹಿಂಗೆ ಬೆಳೆ ಎಲ್ಲ ಬೆಳೀತೀರಿ?
ಬೆಳೆ ಅಂಥದ್ದಿಲ್ಲ, ತರಕಾರಿ ಗಿರ್ಕಾರಿ, ಗೆದ್ದೆ ಭತ್ತ ಅಂಥದ್ದೇ.
ಹಾಂ ಹಾಂ, ಭತ್ತ. ಹಾಂ, ಭತ್ತ. ಹಾಂ. ಹ್ಞೂ, ಕಬ್ಬು.
ಮತ್ತೆಂಥದ್ದು ಕಬ್ಬು ನಡುವು ಕಡಿಮೆ, ನಮ್ಮೂರು ಹೊಂಡಲ್ಲ, ಕಬ್ಬು ಎಲ್ಲ ಆಗುವುದಿಲ್ಲ.
ಹಾಂ, ಬಳ್ಕೂರಲ್ಲ? ನಿಮ್ಮ ಮೂಲತಃ ಊರು ಯಾವುದು?
ಬಳ್ಕೂರು.
ಬಳ್ಕೂರಲ್ಲ?
ಹ್ಞೂ.
ಹ್ಞೂ, ಈಗ ಇಲ್ಲಿ ಬಂದು ಉಳ್ದೊಂದು ಜಮೀನು ಮಾಡ್ಕೊಂಡೆಲ್ಲ?
ನಾವು ಹಾಂ, ಇಲ್ಲಿ ಬಂದು ಜಮೀನು.
ಹ್ಞೂ.
ಅಲ್ಲಿ ನಾವು ಇದ್ದಲ್ಲಿ ಬಗಲು ಹೊಂಡ, ಅಲ್ಲೆಲ್ಲ ಕಬ್ಬು ಗಿಬ್ಬು ಕಾಕ ನಡ್ತಿರು.
ಹಾಂ, ನೀರು ನಿಲ್ತದೆ.
ಅಲ್ಲಿ ಸಣ್ಣ ಗುಳಿಗೆ ನೋಡಿ ಈ ಬದಿಗೆಲ್ಲ ನಡ್ತಿರು.
ಹಾಂ ಹಾಂ.
ಅಲ್ಲೆಲ್ಲ ನಡುವು ಕಡಿಮೆ ಆಗಿತ್ತು.
ಹ್ಞೂ, ಆಗೆಲ್ಲ ಶ್ರೀಮಂತರೆಲ್ಲ ಕಡಿಮೆ ಇದ್ರ ರಾಶಿ ಇದ್ರ?
ಹಾಂ,
ಆಗ ಶ್ರೀಮಂತರಲ್ಲವ?
ಮಾತ್ರ ಇದ್ದರು, ಅಲ್ಲ ಕೆಲವು ಕೆಲವು ಇದ್ದರು.
ಹ್ಞೂ, ಎಲ್ಲ ಕೆಲಸ ಮಾಡ್ಕೊ ತಿಂಬೋರೇ ಹೆಚ್ಚಾಗಿರೋಲ್ಲ ಮೊದಲೇ?
ಹಾಂ, ಕೆಲಸ ಮಾಡ್ಕೊಂಡು ತಿಂಬೋರು ಹೆಚ್ಚು.
ಈಗ ನೋಡ್ರಿ ಎಲ್ಲರೂ ಶ್ರೀಮಂತರೇಯ.
ಈಗೆಲ್ಲ ಶ್ರೀಮಂತರೇ.
ಹ್ಞೂ, ಊಟಕ್ಕೆ ಬಟ್ಟೆಗೆಲ್ಲ ಯಾರಿಗೂ ಕಮ್ಮಿ ಇಲ್ಲ ಈಗ.
ಈ ಕೆಲಸ ಮಾಡೋರೇ ಇಲ್ಲ ಈಗ.
ಕೆಲಸ ಮಾಡೋರೇ ಇಲ್ಲ. ಹ್ಞೂ, ಅದೇ.
ಏನು ನಾವು ಕೆಲಸ ಮಾಡೋಣ, ನಮ್ಮ ಮನೆಗೆ ಬರ ಅಂತಂದ್ರು, ನೀನು ನಮ್ಮ ಮನೆಗೆ ಬರ್ತಾರೆ.
ಹ್ಞೂ, ಅದೇಯ.
ಹ್ಞೂ.
ಆಮೇಲೆ ಫ್ರೆಂಡ್ಸ್, ಬೆಳಿಗ್ಗೆ ನಾವು ಇವತ್ತು ಕೈಯನ್ನು ಕುಡ್ದಿದ್ವಿ. ನಿನ್ನೆ ಹಬ್ಬ ಆಗಿತ್ತು, ನಿನ್ನೆ ಹಬ್ಬದ ದಿನ ಕೈ ಕುಡಿತಾರೆ, ಅದು ನಾವು ಇವತ್ತು ಕುಡಿದ್ವಿ. ಯಾಕೆಂತಂದರೆ ಅಪ್ಪನಿಗೆ ಮೈ ತುರ್ಕಿ ಆಗ್ತಿತ್ತು ಅಂತ ಅಂತಿದ್ರ, ಅಜ್ಜಪ್ಪನಿಗೆ ಮೈ ತುರ್ಕಿ, ನನಗೆ ಸ್ವಲ್ಪ ಕೈ ಮಾಡಿಕೊಡ್ತೀಯ ಅಂತ ಕೇಳ್ತಿದ್ರು. ಹಾಗಾಗಿ ನಾವು ಕೈಯನ್ನು ಮಾಡಿದ್ರು. ಈ ಸರಿ ಕೈಯನ್ನು ಡಿಫ್ರೆಂಟಾಗಿ ಮಾಡಿದ್ವಿ. ಇದು ಕಾಡಲ್ಲಿ ಒಂದು ಆಲಿ ಮರ ಅಂತ ಸಿಗ್ತದೆ. ಆಲದ ಮರ ಅಲ್ಲ ಗೈಸ್, ಇದು ಆಲಿ ಮರ, ಆಲಿ ಚಕ್ಕೆ ಅಂತ ಕರೀತಾರೆ. ಈ ಚಕ್ಕೆಯ, ಈ ಮರದ ಚಕ್ಕೆ ಎಲ್ಲನೂ ಕಹಿ ಇರ್ತದೆ. ಹಂಗಾಗಿ ಆ ಚಕ್ಕೆಯನ್ನು ತಂದು ಅದನ್ನು ಸರಿಯಾಗಿ ಕುಟ್ಟಿ ನೀರಲ್ಲಿ ನೆನೆಸಿಡೋದು. ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಆದಾಗೆ ಮತ್ತೆ ನಾವು ನೀರನ್ನು ಕುಡಿಯೋದು. ಆಮೇಲೆ ಮತ್ತೆ ಬೇಕಿದ್ರೆ ನೀರು ಹಾಕೊಳ್ಬೋದು. ಹೀಗೆ ಒಂದು 5-6 ಬಾರಿ ಬೇಕಿದ್ದರೂ ಮಾಡ್ಬೋದು. ಕಹಿ ಅಂಶ ಅಷ್ಟು ಇರ್ತದೆ. ಹಾಗೆ ಅದರ ಕಹಿಯನ್ನು ಮಾಡ್ಕೊಂಡು ಕುಡಿದ್ವಿ. ತುಂಬ ತಂಪು ಈ ಕಹಿ. ಈಗ ಮತ್ತು ಕಹಿ ಕಡ್ಡಿ ಮತ್ತು ಕಹಿ ಮತ್ತು ಸೊಪ್ಪೆಲ್ಲ ಸಿಗ್ತದೆ ನೋಡಿ, ಆ ಕಹಿ ತುಂಬ ಹೀಟಾಗುತ್ತೆ. ಈ ಆಲಿ ಮರದ ಚಕ್ಕೆಯ ಕಹಿಯನ್ನು ಕುಡಿಯೋದ್ರಿಂದ ತುಂಬ ತಂಪಾಗುತ್ತೆ. ಹಾಗಾಗಿ ನಮ್ಮಲ್ಲಿ ಇವತ್ತು ಮಾಡಿದ್ದದೇ. ಹಾಗೆ ನಿಮಗೂ ಒಂದು ಶೇರ್ ಮಾಡುವ ಅಂತ ಮಾಡಿದ್ದು. ಮತ್ತು ಈ ಮರ ಎಲ್ಲ ತುಂಬ ಅಪರೂಪ ನೋಡಿ, ಎಲ್ಲ ಕಡೆಯೂ ಸಿಗುವುದಿಲ್ಲ. ನಮ್ಮೂರಲ್ಲೆಲ್ಲ ಒಂದು ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಇದೆ ಒಂದೊಂದು ಮರಗಳು. ಹಾಗೆ ನಮ್ಮನೆ ಹತ್ತಿರ ಒಂದು ಮರ ಇತ್ತಲ್ಲ, ಅಲ್ಲಿಂದಲೇ ನಾವು ಹಬ್ಬ ಹುಣ್ಣಿಮೆಗೆಲ್ಲ ಕೈಯನ್ನು ಮಾಡೋದಿದ್ರಲ್ಲ, ಅದೇ ಮರದಿಂದ ಚಕ್ಕೆನೆಲ್ಲ ತಂದು ಕೈಯನ್ನು ಮಾಡ್ಕೊಂಡು ಕುಡಿಯೋದು. ಹಿಂದಿನ ಕಾಲದಲ್ಲೆಲ್ಲ ಈ ಆಲಿ ಮರದ ಕೈಯನ್ನೇ ಕುಡಿತಾಯಿದ್ರು. ಈಗೆಲ್ಲ ಮೆಂತೆ ಅದು ಇದು ಅಂತ ಬೇರೆ ಬೇರೆ ರೀತಿಯಾದಂಥ ಕಹಿಗಳನ್ನೆಲ್ಲ ಕುಡೀತಾರೆ. ಹಾಗೆ ಆಯ್ತಾ ಗೈಸ್. ಇವಾಗ ಫ್ರೆಂಡ್ಸ್ ನಾನು ಅಜ್ಜಪ್ಪಗೆ ಶರ್ಬತ್ ಮಾಡಿಕೊಟ್ಟೆ, ಹಾಗೆ ಕುಡ್ಕೊಂಡು ಕೂತಿದ್ದಾರೆ. ನಾನು ಚಿಕನ್ ತಗೊಂಡು ಹೋಗುವಂಥ ದೊಡ್ಡಪ್ಪನ ಮನೆಗೆ ಬರ್ತಾ ಇದ್ದೀನಿ. ಮತ್ತೇನಂತಂದರೆ ವಯಸ್ಸಾದವ್ರು ಅಂತಂದರೆ ನನಗೆ ತುಂಬ ಇಷ್ಟ. ಚಿಕ್ಕ ಮಕ್ಕಳಿಗಿಂತ ನಾನು ವಯಸ್ಸಾದವ್ರನ್ನೇ ತುಂಬ ಇಷ್ಟಪಡೋದು. ಚಿಕ್ಕ ಮಕ್ಕಳು ಕೂಡ ಇಷ್ಟನೇ, ಆದರೆ ಚಿಕ್ಕ ಮಕ್ಕಳಿಗಿಂತ ನನಗೆ ವಯಸ್ಸಾದವ್ರು ಅಂತಂದರೆ ತುಂಬ ಇಷ್ಟ. ಹಾಗೆ ಆಯ್ತಾ ನಮ್ಮ ಮನೆ ಅಜ್ಜಿ ಕೂಡ ಇದ್ದರು, ಅವ್ರ ಜೊತೆನೂ ಅಷ್ಟೇ ನಾನು ಅವರಿದ್ದಾವಾಗ ಇದೇ ಥರ ಅವ್ರ ಹತ್ರ ಹರಟೆ ಹೊಡಿತಾ ಇರ್ತಿದ್ದೆ. ಹಾಗೆ ಅವರು ಅಂತಂದರೆ ನಂಗೆ ತುಂಬ ಇಷ್ಟ ಆಗಿತ್ತು ಗೈಸ್. ಅವರು ಕೂಡ ಅಷ್ಟೇ ನನ್ನನ್ನು ತುಂಬ ಇಷ್ಟಪಡ್ತಿದ್ರು. ಈಗ ಅಜ್ಜಪ್ಪನವ್ರು ಸಿಕ್ಕಿದ್ದಾರೆ, ಅಜ್ಜಪ್ಪನ ಜೊತೆನೂ ಅಷ್ಟೇ ದಿನಾಲು ಅವ್ರು ಬಂದವಾಗೆಲ್ಲ ಸುಮ್ಮನೆ ಜಗಳ ಮಾಡೋದು, ಹರಟೆ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ಈ ಥರ ಎಲ್ಲ ಮಾತಾಡ್ಸೋದಂದ್ರೆ ನನಗೆ ತುಂಬ ಇಷ್ಟ ವಯಸ್ಸಾದವ್ರನ್ನ. ಹಾಗೆ ಗೈಸ್ ಈಗ ಚಿಕನ್ ತಗೊಂಡು ಹೋಗೋದಕ್ಕೆ ಬಂದಿದ್ದೀನಿ ನಾನು ದೊಡ್ಡಪ್ಪನ ಮನೆಗೆ. ಓಕೆ ಫ್ರೆಂಡ್ಸ್, ನೋಡಿ ಅಮ್ಮನ ಸ್ಟೈಲಲ್ಲಿ ಈಗ ಮಧ್ಯಾಹ್ನ ಊಟಕ್ಕೆ ಚಿಕನ್ ಸಾರು ರೆಡಿ. ಓಕೆ ಫ್ರೆಂಡ್ಸ್, ಟೈಮ್ ಈಗ ಮಧ್ಯಾಹ್ನ 3 ಗಂಟೆನೂ ಆಗಿಲ್ಲ. ಹಾಗೆ ಊಟ ಮಾಡಿ ನಮ್ಮಲ್ಲೆಲ್ಲರೂ ಮಲಗಿದ್ದಾರೆ. ನಾನು ಮತ್ತೆ ಮನೆ ಹತ್ತಿರ ಇದ್ದರೆ ಮಾತಾಡ್ತಿದ್ರೆ ಅವರಿಗೆಲ್ಲ ನಿದ್ರೆಗೆ ತೊಂದರೆ ಆಗುತ್ತೆ ನೋಡಿ, ಹಾಗಾಗಿ ಅಶ್ವತ್ಥ ಕಟ್ಟೆ ಹತ್ತಿರ ಇದ್ದೀನಿ ನೋಡಿ. ಹಾಗೆ ಇಲ್ಲಿ ಕಲ್ಲಿನ ಮೇಲೆ ಕುಂತ್ಕೊಂಡು ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದೀನಿ. ಈ ಸಮಯದಲ್ಲಿ ಒಂದು ನಿಮಗೆ ಗಡ್ಡೆ ಬಗ್ಗೆ ತಿಳಿಸೋದಿದೆಯಲ್ಲ, ಆ ವಿಚಾರವನ್ನು ಮಾತಾಡ್ಕೊಳ್ಳುವ. ಹಾಗೆಯೇ ಮತ್ತು ನನಗೆ ಮಧ್ಯಾಹ್ನ ನಂತರ ಕೊಟ್ಟಿಗೆ ಕೆಲಸ, ತೋಟದ ಕೆಲಸ ಇರುತ್ತೆ, ಅದಕ್ಕೆ ಟೈಮ್ ಆಗ್ತದೆ ಅಂತ. ಈಗ ನಂದು ಊಟ ಆದ ನಂತರ ಒಂದು 3, 3:30ವರೆಗೂ ಬ್ರೇಕ್ ಟೈಮ್ ನೋಡಿ. ಅದರಲ್ಲಿ ಈಗ ಸ್ವಲ್ಪ ನಿಮ್ಮ ಜೊತೆ ಗಡ್ಡೆ ಬಗ್ಗೆ ಮಾತಾಡುವಂತ ಆಯ್ತಾ ಗೈಸ್. ಅದೇನ ಕೇಳಿದ್ನಲ್ಲ ನಾನು ನಿಮ್ಮ ಹತ್ರ, ಈ ಗಡ್ಡೆ ಯಾವುದು ಅಂತ ಗೆಸ್ ಮಾಡಿ ಅಂತ ಹೇಳಿದ್ದಲ್ವಾ ನೋಡಿ. ಈ ಗಡ್ಡೆ ನೋಡ್ತಿದ್ರೆ ಒಂಥರ ಭಯನೂ ಆಗುತ್ತಲ್ವ ಒಂದೊಂದು ಸರಿ. ಇದೊಂದು, ಆಮೇಲೆ ಇದು ಒಂದು. ಹಾಗೆ ಸುಮಾರಷ್ಟು ಜನ ಎಲ್ಲರೂ ಕಾಮೆಂಟಲ್ಲಿ ತಿಳಿಸಿದ್ರಿ, ನಾನು ಮರಗೆಣಸು ಮತ್ತು ಕೆಸವಿನ ಗಡ್ಡೆ ಎಲ್ಲ ಅಲ್ಲ ಅಂತ ಹೇಳಿದ್ದೆ. ಆದರೂ ಕೂಡ ಕೆಲವೊಬ್ರು ಅದನ್ನೇ ಮತ್ತೆ ಕಾಮೆಂಟಲ್ಲಿ ತಿಳಿಸಿದ್ರಿ ಗೈಸ್. ಇದು ಕೆಸವಿನ ಗಡ್ಡೆನೂ ಅಲ್ಲ, ಹಾಗೆ ಮರಗೆಣಸು ಕೂಡ ಅಲ್ಲ. ಮತ್ತು ಸುಮಾರಷ್ಟು ಜನ ಕಾಮೆಂಟ್ ಮಾಡಿದರೆ ಅವರೆಲ್ರಿಗೂ ಕೂಡ thanks. ನೀವು ಈ ಥರ ಕಾಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬಾ ಧನ್ಯವಾದಗಳು, ನಿಮ್ಮ ಪ್ರೀತಿ ತೋರಿಸ್ತಾ ಇರೋದಕ್ಕೆ ಗೈಸ್. ಹಾಗೆ ಎರಡು ಜನರೇನೋ ಸರಿಯಾಗಿ ಗೆಸ್ ಮಾಡಿದ್ದಾರೆ ಆಯಿತಾ. ನನಗೆ ಅವ್ರ ಹೆಸರು ನೆನಪಿಲ್ಲ, ಹಾಗೆ ನಾನು ಹಾಕಿರ್ತೀನಿ, ಯಾರು ಕರೆಕ್ಟಾಗಿ ಆನ್ಸರನ್ನು ಮಾಡಿದ್ದಾರೆ ಅಂತ. ಕೆಲವೊಬ್ಬರು ನಮ್ಮ ಹೊನ್ನಾವರದವರೇ ಅಂತ ಅನಿಸುತ್ತೆ, ಅವರು ಆ ಹೆಸರನ್ನು ಪರ್ಫೆಕ್ಟಾಗಿ ಹೇಳಿದ್ದಾರೆ. ನಾನು ನಮ್ಮ ಮನೇಲೆಲ್ಲ ಕರೀತಾರೆ ಹೆಸರನ್ನು. ಹಾಗೆ ಇನ್ನೊಬ್ಬರು ಮಲೆನಾಡು ಸೈಡು ಅಂತ ಹೇಳಿದ್ದಾರೆ. ಎರಡು ಜನ ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ ಗೈಸ್. ಹಾಗೆ ಈ ಗಡ್ಡೆ ಹೆಸರು ಬಂದು ನಮ್ಮ ಹೊನ್ನಾವರದಲ್ಲೆಲ್ಲ ಇದಕ್ಕೆ ಗುಟ್ಟುಗೆಣಸು ಅಂತ ಕರೀತಾರೆ ಆಯಿತಾ. ಗುಟ್ಟುಗೊಣ್ಣೆ, ಗುಟ್ಟುಗೆಣಸು ಅಂತ ಕರೀತಾರೆ. ಹಾಗೆ ಇದರಲ್ಲಿ ಇಂಗ್ಲೀಷಲ್ಲಿ ಇದಕ್ಕೆ ಚೈನೀಸ್ ಯಾಮ್ ಅಂತ ಕರೀತಾರೆ ಆಯಿತಾ. ಮತ್ತು ಇದು ಒಂದು ಗೆಣಸಲ್ಲೇ ಇನ್ನೊಂದು ರೀತಿಯಾದದ್ದು. ಹಾಗೆ ಇದರಲ್ಲಿ ಎರಡು ರೀತಿಯಾಗಿ ಇರುತ್ತೆ. ಇದು ಬಿಳಿ ಗುಟ್ಟುಗೆಣಸು, ಹಾಗೆ ಇನ್ನೊಂದು ಇರ್ತದೆ ಕೆಂಪು ಗುಟ್ಟುಗೆಣಸು. ಮತ್ತು ಈ ಗಡ್ಡೆಯ ವಿಶೇಷತೆ ಏನು ಅಂತಂದರೆ ಗೈಸ್, ಇದು ಭೂಮಿ ಅಡಿಯಲ್ಲಿ ಗಡ್ಡೆನೂ ಕೂಡ ಬೆಳೆಯುತ್ತೆ. ಹಾಗೆ ಬಳ್ಳಿ ಇರ್ತದೆ ನೋಡಿ, ಬಳ್ಳಿಗೂ ಕೂಡ ಒಂದು ಕಾಯಿ ಆಗ್ತದೆ, ಅದು ವಿಶೇಷ. ಮತ್ತು ಈ ಕೆಸವನಗಡ್ಡೆ ಆಗಿರ್ಬೋದು, ಸುವರ್ಣಗಡ್ಡೆ ಆಗಿರ್ಬೋದು, ಮತ್ತು ಎಲ್ಲದಕ್ಕೂ ಅಡಿಯಲ್ಲಿ ಒಂದೇ ಗಡ್ಡೆಯನ್ನು ಬೆಳೀತಾ ಹೋಗೋದು. ಆದರೆ ಈ ಗುಟ್ಟುಗೆಣಸಿದೆಯಲ್ಲ, ಇದಕ್ಕೆ ಹಾಗಲ್ಲ. ಅಡಿಯಲ್ಲಿ ಗಡ್ಡೆ ಬೆಳೆಯೋದು ಬಿಟ್ಟು ಮತ್ತು ಈಗ ಬಳ್ಳಿ ಆಗ್ತಾ ಹೋಗ್ತದೆ ನೋಡಿ ಇದರದ್ದು, ಆ ಬಳ್ಳಿಗೂ ಕೂಡ ಇದೇ ಥರದ್ದೊಂದು ಕಾಯಿ ಆಗ್ತಾ ಹೋಗ್ತದೆ. ಅದರಿಂದನೂ ಕೂಡ ಅದನ್ನು ಕೂಡ ತಿಂತಾರೆ, ಮತ್ತು ಅಡಿಯಲ್ಲಿ ಸಿಗುವಂಥ ಕಾಯನ್ನು ಕೂಡ ತಿಂತಾರೆ. ಇದೇ ವಿಶೇಷ ಇದರದ್ದು. ಇನ್ನೊಬ್ಬರು ಗೈಸ್ ಕರೆಕ್ಟಾಗಿ ಹೇಳಿದ್ದಾರೆ ನೋಡಿ, ಕೊಡಗು ಸೈಡಲ್ಲೇ ಈ ಗೆಣಸಿಗೇನೋ ಹುತ್ತರಿ ಗೆಣಸು ಅಂತ ಕರೀತಾರಂತೆ. ಮತ್ತು ಅವರು ಹೇಳಿದ್ದಾರೆ, ಕರೆಕ್ಟಾಗಿ ಹೇಳಿದ್ದಾರೆ ಅಂತ ಹೇಳಿದ್ನಲ್ಲ, ಒಂದು ಬಿಳಿ ಇದೆ, ಆಮೇಲೆ ಇನ್ನೊಂದು ಕೆಂಪು ಅಂತ ಹೇಳಿದ್ದಾರೆ. ಹೌದು ಗೈಸ್, ಇದರಲ್ಲಿ ಕೆಂಪು ಕೂಡ ಆಗ್ತದೆ, ಮತ್ತು ಇದು ಬಿಳಿ. ಮತ್ತು ಇದು ಎಂಥದ್ದು ಗೈಸ್, ಇನ್ನೂ ದೊಡ್ಡ ಈ ಕೋಲೆಲ್ಲ ಯಾವ ರೀತಿ ಬೆಳೀತದೆ ನೋಡು, ದೊಣ್ಣೆ ಆಗಿರ್ಬೋದು, ಗುಟ್ಟ ಅಂತ ಕರಿತೀರಲ್ಲ ನಾವು, ಅದೇ ಥರನೇ ಸೇಮ್ ಬೆಳೆಯೋದು ಇದು. ಹಾಗೆ ಅಷ್ಟು ದೊಡ್ಡ ಆಗ್ತದೆ. ಇದು ಇನ್ನೂ ಚಿಕ್ಕದೇ ಗಡ್ಡೆ, ಇದಕ್ಕಿಂತನೂ ಎರಡು ಪಟ್ಟಾಗುವಷ್ಟು ಗಡ್ಡೆ ಕೂಡ ಬೆಳೆಯುವುದು ಉಂಟು. ಹಾಗೆ ಇದು ನಮ್ಮ ಮನೇಲಿ ಬೆಳೆದಿರೋದಲ್ಲ ಗೈಸ್, ಇವಾಗ ನಮ್ಮ ಮನೇಲಿ ಬೆಳೀತಾ ಇದ್ದೀವಿ. ಇದು ನಮಗೆ ರುಕ್ಮಿಣಕ್ಕನವ್ರು ಕೊಟ್ಟಿದ್ದಿತ್ತು. ರುಕ್ಮಿಣಕ್ಕನ ಮನೇಲಿ ತುಂಬ ಬೆಳೀತಾರೆ. ಹಾಗೆ ಇದನ್ನೆಲ್ಲ ನೆಡೋದೆಲ್ಲ ತುಂಬ ಕಷ್ಟ, ಯಾಕೆಂದರೆ ದೊಡ್ಡ ಆಳ ತೆಗೆದು ಗುಂಡಿ ತೆಗೆದು ನೆಡಬೇಕಾಯ್ತದೆ. ಯಾಕೆಂದರೆ ಗಡ್ಡೆ ಅಡಿಯಲ್ಲಿ ಈ ಥರ ಕೋಲಿನ ಥರನೇ ಹೋಗಿ ಬೆಳಿಬೇಕು ನೋಡಿ. ಹಾಗಾಗಿ ಸಪೂರವಾದಂಥ ಉದ್ದವಾದ ಹೊಂಡ ತೆಗೆದು ನೆಡಬೇಕಾಯ್ತದೆ. ನೆಡೋದೆಲ್ಲ ತುಂಬ ಕಷ್ಟ ಇದನ್ನು. ಹಾಗೆ ಫ್ರೆಂಡ್ಸ್, ಈ ಗಡ್ಡೆಯಿಂದ ಗೈಸ್ ಎಲ್ಲ ರೀತಿಯಾದಂಥ ಅಡುಗೆಗಳನ್ನು ಕೂಡ ಮಾಡ್ತಾರೆ. ಈ ಗೆಣಸಿನ ಥರನೇ ಬೇಯಿಸ್ಕೊಂಡು ತಿಂತಾರೆ, ಸುಟ್ಕೊಂಡು ತಿಂತಾರೆ. ಹಾಗೆ ಪಲ್ಯ, ಸಾಂಬಾರು, ಪಾಯಸ, ಹೀಗೆ ಎಲ್ಲ ರೀತಿಯಾದಂಥ ಅಡುಗೆಗಳನ್ನು ಕೂಡ ಮಾಡ್ಕೊ ತಿಂತಾರೆ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ನೋಡಿ ಫ್ರೆಂಡ್ಸ್, ಈ ಗುಟ್ಟುಗೆಣಸನ್ನು ಕಟ್ ಮಾಡಿದಾಗ ಒಳಗೆ ಈ ಥರ ಇರುತ್ತೆ ನೋಡಿ. ಇದು ಮರಗೆಣಸಿನ ಥರನೇ ಇರ್ಬೋದು, ಆದರೆ ಇದು ಮರಗೆಣಸಿನ ಥರ ಟೇಸ್ಟ್ ಇರೋದಿಲ್ಲ, ಚೇಂಜ್ ಇರ್ತದೆ. ಹಾಗೆ ಸಿಪ್ಪೆ ಎಲ್ಲ ಮರಗೆಣಸಿನ ಥರ ಯಾವುದೇ ರೀತಿಗೆ ಹೋಲಿಕೆ ಇಲ್ಲ. ಒಳಗಡೆ ಬಣ್ಣ ಒಂದು ಮರಗೆಣಸಿನ ಥರ ಹೋಲ್ಬೋದು ಬಿಟ್ಟರೆ ಎಲ್ಲ ಕೂಡ ತುಂಬಾ ಚೇಂಜ್ ಇರುತ್ತೆ.
ಹ್ಞೂ.
ಈಗ ನೋಡಿ, ನಾವು ಚಾಕನ್ನು ಕುಡಿತಾ ಇದ್ದೀವಿ, ನಾನು ಮತ್ತು ಅಪ್ಪ ಇಬ್ಬರೇ.
ಆಮೇಲೆ ಅಮ್ಮ. ಹಾಂ
ನಾನು ಶಂಕರಪೊಳಿ ತಗೊಂಡಿದ್ದೀನಿ ಮತ್ತು ಅಪ್ಪನಿಗೆ ಬಾಳೆಹಣ್ಣು.
ಹಾಂ.
ಈಗ ನೋಡಿ ಚಹಾ ಕುಡಿಯೋಕೆ ಯಾರ್ಯಾರು ಇದ್ದಾರೆ ಅಂತ.
ಹೇಗೆ ಹೇಗೆ ಆಮೇಲೆ
ಅಮ್ಮ ಇದ್ದದೆ ಚಾ. ಬಾಳೆಹಣ್ಣು ಕೊಡ್ಬೇಕಾ ಶಂಕರಪೊಳಿನ? ಬಾಳೆಹಣ್ಣು ಬೇಕಾ ಶಂಕರಪೊಳಿನ?
ಬಾಯ ಕೊಟ್ಟರು.
ಹ್ಞೂ, ಬಾಳೆಹಣ್ಣು ಇಡಿಸಿ.
ಶಂಕರಪಾಳಿ ಜಗಿಬೇಕು ಸೈಜಲ್ಲಿ.
ಹ್ಞೂ.
ನನಗೀಗ ಹಿಟ್ಟುಮನ್ ಮನೆಗೆ ಬರುವಾಗ ಒಂದು ವಿಶೇಷ ರೀತಿಯಾದಂಥ ಸಣ್ಣ ಸಣ್ಣ ಕಾಯಿಗಳು ಸಿಕ್ಕಿದೆ ನೋಡಿ. ಇದು ಎಂಥ ಕಾಯಿಗಳಿರ್ಬೋದು ಅಂತ ನನಗೆ ತಿಳಿಸೈತೆ, ನನಗಂತೂ ಗೊತ್ತಿಲ್ಲ. ಹಾಗೆ ನೋಡಿ, ಚಿಕ್ಕ ಕಾಯಿಗಳು ಮುಳ್ಳೆಣ್ಣಿದ್ದಂಗೆ ಇದೆ. ಈಗ ತುಂಬ ಅಂದರೆ ತುಂಬ ಆಗಿದೆ. ಇಲ್ಲೇ ತೋಟದಲ್ಲಿ ಸಿಕ್ಕಿದ್ದು ನನಗೆ ನೋಡಿ. ಕಪ್ ಕಪ್ ಕರಿ ಕರಿ ಹಣ್ಣು ನೋಡಿ, ಈ ಥರ ಇದೆ. ಹಾಗೆ ತುಂಬ ಅಂದರೆ ತುಂಬಾ ಆಗಿದೆ, ಈ ಥರ ಇದೆ. ಈಗ ಎಲ್ಲ ಕಡೆಯೂ ಅಷ್ಟೇ ಗೇರು ಹೂವುಗಳು ಜಾಸ್ತಿ ಅಲ್ವಾ ನೋಡಿ. ನಮ್ಮನೆ ಹತ್ರನೂ ಅಷ್ಟೇ ಗೇರು ಹೂವು ಎಲ್ಲನೂ ಆಗಿದೆ. ಗೇರು ಹೂವು ಈ ಥರ ಎಲ್ಲ ಆಗುತ್ತೆ. ಹಾಗೆ ಇದು ತುಂಬ ಆಗುತ್ತೆ, ಆದರೆ ಕಾಯಿ ಆಗೋದು ಮಾತ್ರ ಕಡಿಮೆ ನೋಡಿ. ತೊಟ್ಟಿಗೆ ಒಂದೊಂದು ಆಗ್ಬೋದು, ಹೂವು ಬರೋದು 8-10 ಒಂದೊಂದು ತೊಟ್ಟಿಗೆ, ಆದರೆ ಕಾಯಿ ಬರೋದು ಮಾತ್ರ ತುಂಬ ಕಡಿಮೆ ನೋಡಿ. ಓಕೆ ಫ್ರೆಂಡ್ಸ್, ಸಂಜೆ ಈಗ 6 ಗಂಟೆ ಆಯ್ತಾ ಬಂತು. ನಾನು ಇಟುಮನ್ ಮನೆಗೆ ಬಂದು ವಾಪಸ್ ಹೋಗ್ತಾ ಇದ್ದೇನೆ. ಹಾಗೆ ಇಟುಮನ್ ಮನೇಲಿ ಬರೋಕ್ಕೊಂದು ಸ್ವಲ್ಪ ಕೆಲಸ ಇತ್ತಾ, ಹಾಗೆ ಕೆಲಸ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೇನೆ. ಮತ್ತು ಮಧ್ಯಾಹ್ನದ ನಂತರ ಎಂತ ಮಾಡಿದೆ ಅಂದರೆ, ನಾನು ತರಕಾರಿ ಗಿಡಗಳನ್ನ ನೆಡೋ ಕೆಲಸ ಮಾಡ್ತಾಯಿದ್ದೆ. ಹಾಗಾಗಿ ವ್ಲೋಗ್ ಮಾಡೋದಕ್ಕಾಗಿಲ್ಲ. ಇವತ್ತು ಸ್ವಲ್ಪ ಚಿಕ್ಕದಾಗಿ ವ್ಲೋಗ್ ಮಾಡಿದ್ದೀನಿ ಗೈಸ್. ಹಾಗೆ ಆಯಿತಾ, ಏನು ತರಕಾರಿ ಗಿಡಗಳನ್ನೆಲ್ಲ ಬೆಳೆಸಿದ್ದು ನಾಳೆ ತೋರಿಸ್ತೀನಿ. ನಿನ್ನೆ ಕೆಲಸ ಮಾಡಿರೋದನ್ನು ನಾಳೆ ತೋರಿಸ್ತೀನಿ. ಹಾಗೆ ಗಿಡ ಬಂದಿದ್ಮೇಲೆ ಏನೇನು ಗಿಡಗಳನ್ನೆಲ್ಲ ನೆಟ್ಟಿದ್ದೀನಿ ಅಂತ ನೋಡೋಣ. ಹಾಗೆ ಈಗ ಕತ್ಲಾಯಿತು ನೋಡಿ, 6 ಗಂಟೆ ಹತ್ತತ್ರ ಆಯಿತು. ಹಾಗೆ ನಾನಿವಾಗ ತೋಟಕ್ಕೆ ಹೋಗಿ ಹಾಳೆಗಳನ್ನೆಲ್ಲ ಕಟ್ಕೊಂಡು ಮನೆಗೆ ಹೋಗಬೇಕು. ಹಾಗೆ ಆಯ್ತಾ ಗೈಸ್. ಮತ್ತು ಇವತ್ತಿನ ವ್ಲೋಗ್ ಕೂಡ ನಿಮಗೆ ಇಷ್ಟವಾಗಿರುತ್ತೆ ಅನ್ಕೊತೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ like, share, comment and subscribe ಮಾಡಿ. ಅಲ್ಲೇ ಇರುವಂಥ ಬೆಲ್ ಬಟನನ್ನು ಒತ್ತಿ ಗೈಸ್. ಹಾಗೇನು ನಾಳೆ ವ್ಲೋಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.